ನೆಲವೆಲ್ಲ ಕೆಂಡದಂತಾಗಿದೆ. ಬೆಳ್ಳಂ ಬೆಳಗ್ಗೆಯೇ ಬಿಸಿಲು ಸವಾರಿ ಮಾಡ್ತಿದೆ. ಕಂಡು ಕೇಳರಿಯದಂತಹ ಬಿಸಿಲಿಗೆ ಕರುನಾಡಿನ ಜನರು ಕಂಗಾಲಾಗಿದ್ದಾರೆ. ಇದರಿಂದಾಗಿ ಜನಜೀವನವೂ ಅಸ್ತವ್ಯಸ್ತವಾಗಿದೆ.
ಬಿಸಿಲಿನ ಜಳ ಒಂದ್ ಕಡೆ, ಹನಿ ನೀರಿಗೂ ಪರದಾಟ ಮತ್ತೊಂದ್ ಕಡೆ. ನೀರಿಗಾಗಿ ಪರದಾಡ್ತಿರುವ ಜನರನ್ನ ಹೊರಗಡೆ ಕಾಲಿಡದಂತೆ ಸೂರ್ಯ ಕಟ್ಟಿ ಹಾಕ್ತಿದ್ದಾನೆ. ಮನೆಯಲ್ಲಿ ಕೂರೋಕಾಗದೆ, ಹೊರಗಡೆ ಕಾಲಿಡೋಕಾಗದೆ ಜನ ವಿಲವಿಲ ಅಂತಿದ್ದಾರೆ. ಗಣಿನಾಡು ಬಳ್ಳಾರಿಯಲ್ಲಿ ನಲವತ್ತೆರಡು ಡಿಗ್ರಿ ತಲುಪಿದ ತಾಪಮಾನ. ಬಿಸಿಲಿನ ಹೊಡೆತಕ್ಕೆ ಆಸ್ಪತ್ರೆಗೆ ದಾಖಲಾಗುತ್ತಿರುವ ಜನ. ಹೌದು, ರಣ ಬಿಸಿಲಿಗೆ ಬಳ್ಳಾರಿ ಬೆಂದು ಹೋಗ್ತಿದೆ. ಮೂರು ದಿನದಿಂದ ಕ್ರಮವಾಗಿ ಮೂವತ್ತೊಂಬತ್ತು, ನಲವತ್ತೊಂದು, ನಲವತ್ತೆರಡು ಡಿಗ್ರಿ ಉಷ್ಣಾಂಶ ಜಿಲ್ಲೆಯಲ್ಲಿ ದಾಖಲಾಗಿದೆ. ಬಿಸಿಲಿನ ಹೊಡೆತದಿಂದ ನಿರ್ಜಲೀಕರಣ, ಆಯಾಸ, ಅಲರ್ಜಿ ಸೇರಿ ಅನೇಕ ಸಮಸ್ಯೆಗಳು ಜನರನ್ನ ಬಾಧಿಸುತ್ತಿದ್ದು, ನೂರ ಇಪ್ಪತ್ತಕ್ಕೂ ಹೆಚ್ಚು ಜನ ಆಸ್ಪತ್ರೆ ಪಾಲಾಗಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆ ನಾಲ್ಕರ ತನಕ ಬಿಸಿಲಿಗೆ ಮೈಯೊಡ್ಡದಿರಿ ಅಂತ ವೈದ್ಯರು ಎಚ್ಚರಿಕೆ ನೀಡಿದ್ದಾರೆ.
ಸೊ ಆ ಬಿಸಿಲಿನ ತೀವ್ರತೆ ಈ ಸರಿ ಜಾಸ್ತಿ ಇರೋದ್ರಿಂದ ನಾವು ರಿಗಾರ್ಡಿಂಗ್ ಹೆಲ್ತ್, ಆರೋಗ್ಯದ ವಿಷಯದಲ್ಲಿ ಬಂದಾಗ ಭಯಭೀತರಾಗೋದೇನು ಅವಶ್ಯಕತೆ ಇಲ್ಲ. ಬಟ್ಟು ಸಮ್ ಸ್ವಲ್ಪ ಪ್ರಿಕಾಷನ್ಸ್ ತೊಗೊಂಡ್ರೆ ಡೆಫಿನೆಟ್ಲಿ ನಾವು ಅದನ್ನು ಎದುರಿಸ್ಬೋದು. ಆಮೇಲೆ ಆತಂಕ ಪಡದೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದೆ we can take care.
ಚಿಕ್ಕಮಗಳೂರಿನಲ್ಲಿ ಐವತ್ತು ವರ್ಷಗಳಲ್ಲೇ ದಾಖಲೆಯ ಬಿಸಿಲು. ಸದಾ ತಂಪಾದ ಗಾಳಿ, ಹಚ್ಚ ಹಸಿರಿನಿಂದ ಪ್ರವಾಸಿಗರನ್ನ ಸೆಳೆಯುತ್ತಿದ್ದ ಚಿಕ್ಕಮಗಳೂರಲ್ಲೂ ಸೂರ್ಯ ರಣರಣ ಅಂತಿದ್ದಾನೆ. ಚಿಕ್ಕಮಗಳೂರಿನಲ್ಲಿ ಐವತ್ತು ವರ್ಷದ ಬಳಿಕ ತಾಪಮಾನ ಮೂವತ್ತೆಂಟು ಡಿಗ್ರಿ ತಲುಪಿದೆ. ಕಾಫಿನಾಡಿನ ಜನ ಮಧ್ಯಾಹ್ನದ ವೇಳೆ ಹೊರಗೆ ಕಾಲಿಡಲು ಹೆದರ್ತಾ ಇದ್ದಾರೆ. ಬಿಸಿಲಿನ ಹೊಡೆತಕ್ಕೆ ಅಂಗನವಾಡಿಗಳ ಸಮಯದಲ್ಲೂ ಬದಲಾವಣೆ. ಬೆಂಕಿಯಂತೆ ಸುಡುತ್ತಿರುವ ಬಿಸಿಲಿನಿಂದಾಗಿ ಎಂಟು ಜಿಲ್ಲೆಗಳ ಅಂಗನವಾಡಿಗಳ ಸಮಯದಲ್ಲೂ ತಾತ್ಕಾಲಿಕ ಬದಲಾವಣೆಯಾಗಿದೆ. ಕಲಬುರಗಿ, ಬಳ್ಳಾರಿ, ಯಾದಗಿರಿ, Koppal, Raichur, ಬೀದರ್, Vijayapura ಮತ್ತು ಬಾಗಲಕೋಟೆ ಜಿಲ್ಲೆಯ ಅಂಗನವಾಡಿಗಳ ಸಮಯವನ್ನ ಬದಲಾವಣೆ ಮಾಡಲಾಗಿದೆ. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಅಂಗನವಾಡಿ ನಡೆಸುವಂತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಾರ್ಯದರ್ಶಿ ಆದೇಶ ಹೊರಡಿಸಿದ್ದಾರೆ. Bureau report, T V nine.